ನಾವು ಹೇಗಿರಬೇಕು, ಎಲ್ಲರೊಂದಿಗೆ ನಾವು ಸಹಬಾಳ್ವೆಯಿಂದ ಹೇಗೆ ಬಾಳ್ಬೇಕು ಅಂತಕ್ಕಂಥದ್ದನ್ನ ಹಳ್ಳಿ ಹಳ್ಳಿಗೆ ಕಾಲ್ನಡಿಗೆಯಲ್ಲಿ ಚಲಿಸಿ ಹಾಡುಗಳ ಮೂಲಕ, ಅಂದ್ರೆ ಕೀರ್ತನೆಗಳ ಮೂಲಕ ಜನಗಳನ್ನ ತಲುಪಿ ನಾವು ನೀವೆಲ್ಲ ಹೀಗೆ ಬದುಕಬೇಕು, ಜಾತಿ ಜಾತಿ ಅಂತ ಹೊಡೆದಾಡ್ಬೇಡ್ರಿ, ನಮ್ಮ ಕುಲ ಎಲ್ಲ ಒಂದೇ, ಮಾನವ ಧರ್ಮ ಎಲ್ಲ ನಾವು ಮಾನವೀಯತೆಯಿಂದ ಬದುಕಬೇಕು ಅಂತಕ್ಕಂಥ ಸಂದೇಶವನ್ನ ನಮ್ಮ ರಾಜ್ಯಕ್ಕೆಲ್ಲ, ನಮ್ಮ ದೇಶಕ್ಕೆಲ್ಲ, ವಿಶ್ವಕ್ಕೆ ದಾರಿ ಎರೆದುಕೊಟ್ಟಂತಹ ಕೀರ್ತನಕಾರರು. ಅವರ ಜನ್ಮದಿನದಂದು ಅವರ ಸಾಧನೆಗಳನ್ನ ಮನಸ್ಸಿನಲ್ಲಿ ಹಾಕೊಂಡು ನಾವು ನೀವು ಕೂಡ ಸಮಾಜದಲ್ಲಿ ಹೇಗೆ ಬದುಕಬೇಕು. ಇಲ್ಲಿ ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಇನ್ನೂ ಕೂಡ ಜಾತಿಯ ವರ್ಣ ಭೇದ ನೀತಿ ಇನ್ನೂ ಕೂಡ ಹಳ್ಳಿಗಳಲ್ಲಿ ಜೀವಂತವಾಗಿದೆ. ಶಿಕ್ಷಣ ಕಲಿತು ಅವುಗಳನ್ನೆಲ್ಲ ದೂರ ಮಾಡಲಿಕ್ಕೆ ಇಂಥ ಶ್ರೇಷ್ಠ ದಾರ್ಶನಿಕರ ಜೀವನ ಚರಿತ್ರೆಗಳನ್ನು ಅಭ್ಯಾಸ ಮಾಡೋದ್ರ ಮೂಲಕ, ಅವರನ್ನ ನೆನೆಸ್ಕೊಳ್ಳೋದ್ರ ಮೂಲಕ ನಾವು ನಮ್ಮನ್ನ ನಾವು ತಿದ್ದು ಮಾಡ್ಕೋಬೇಕು. ನಾವು ಬಹಳ ಸರಿ ಹೇಳ್ತಾ ಇದ್ದೀವಿ, ಬಹಳ ಸರಿ ಮಾತಾಡ್ತಿರ್ತೀವಿ, ನಾವೆಲ್ಲ ನಾನೇ ಸರಿ ಇದ್ದೀನಿ, ನೀವೆಲ್ಲ ಸರಿ ಇಲ್ಲ ಅಂದ್ಕೊಳ್ಳೋದ್ಕಿಂತ ನೀವೆಲ್ಲ ಸರಿ ಇದ್ದೀರಿ, ನಾನ್ ಸರಿ ಇಲ್ಲ ಅಂದ್ಕೊಂಡು ತಿದ್ಕೊಂಡು ಪ್ರಪಂಚದಲ್ಲಿ ಬದುಕಬೇಕು ಅನ್ಸುತ್ತೆ. ನಾವೆಲ್ಲ ತಿಳ್ಕೊಂಡಿದೀವಿ ಅಂತ ಒಂದು 2 ನಿಮಿಷದ ಭಾಷಣ ಮಾಡೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ನೋಡಿ. ನೀವು ಕುತ್ಕೊಂತೀರಾ, ಹೋಗ್ತೀರಾ, ಆದ್ರೆ ವೇದಿಕೆ ಮೇಲೆ ಬಂದು 2 ನಿಮಿಷ ಮಾತನಾಡಬೇಕು ಅಂತಂದ್ರೆ ನಿಮ್ ಕೈ ಕಾಲುಗಳು ನಡುಗ್ತಾವೆ. ಹಾಗಾಗಿ ಅಂತ ಸಮಯಗಳನ್ನ ನೀವು ಸದುಪಯೋಗ ಮಾಡ್ಕೋಬೇಕು. ನೋಡಿ, ಈಗ ಪ್ರೀತಿ ಭಗವಂತಗೌಡ ವಿದ್ಯಾರ್ಥಿನಿ ಮಾತಾಡೋದನ್ನ ನಮಗೂ ಕೇಳ್ಬೇಕು ಅನ್ಸುತ್ತೆ. ನಾವು ಇಷ್ಟೆಲ್ಲ ಕಲ್ತ್ರು ಎಷ್ಟು ಚೆನ್ನಾಗಿ ಅವರು ಭಾಷೆನ ಬಳಸ್ತಾಳೆ, ಪದಗಳನ್ನ ಬಳಸ್ತಾಳೆ, ಅದನ್ನ ರೂಢಿ ಮಾಡ್ಕೋಬೇಕು. ಅಲ್ಲಿ ಹಿಂದ್ಗಡೆ ಕೂತ್ಕೊಂಡು ಮಾತನಾಡೋದಕ್ಕೆ ಎಲ್ರಿಗೂ ಬರುತ್ತೆ, ಆದ್ರೆ ಮುಂದ್ಗಡೆ ಕೂತ್ಕೊಂಡು ಒಂದು ಭಾಷಣ ಮಾಡಿ 4 ಪದ ಹೇಳಿ ಕನಕದಾಸರ ಬಗ್ಗೆ, ಅದನ್ನ ಕಲಿಬೇಕು ನೀವು. ಇದು ಒಂದು ಕಲಿಯುವಂತ ವೇದಿಕೆ. ಸಮಾಜವನ್ನ ನಾವು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಬುದ್ಧಿವಂತರಾಗಬೇಕು, ನಾವೇನಾದ್ರೂ ಲೀಡರ್ಶಿಪ್ ಕ್ವಾಲಿಟಿನ ಬೆಳೆಸ್ಕೋಬೇಕು. ಅದನ್ನ ಬೆಳೆಸ್ಕೊಂಡಾಗ ಮಾತ್ರ ನಾವು ನೀವು ಏನನ್ನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ ಐತಿ. ನಾವೆಲ್ಲ ವೇದಿಕೆ ಮೇಲೆ ಇದೀವಲ್ಲ, ಈ ವೇದಿಕೆಗೆ ಸುಮ್ಮನೆ ಬಂದಿಲ್ಲ. ಎಲ್ಲರೂ CET ಪರೀಕ್ಷೆ ಬರೆದು ಶ್ರಮಪಟ್ಟು ಓದಿ ಲಕ್ಷದಲ್ಲಿ ಒಬ್ಬರಾಗಿ ಇಲ್ಲಿ ವೇದಿಕೆ ಮೇಲೆ ಬಂದಿದ್ದೀವಿ. ಇವ್ರೇನಾದ್ರೂ ಹೇಳ್ತಾರೆ, ನನ್ನ ಜೀವನಕ್ಕೆ ಅವರಿಂದ ಏನಾದ್ರೂ ಕಲಿಯಕ್ಕೆ ಸಾಧ್ಯತೆ ಇದೆಯಾ ಅಂತ ತಿಳ್ಕೊಂಡು ಅನುಭವಿಸಿ ಉತ್ತಮ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು. ಅದು ಆಗಬೇಕು ಅಂತಂದ್ರೆ ಇಂಥ ದಾರ್ಶನಿಕರ ಜೀವನ ಚರಿತ್ರೆಗಳನ್ನ ಅಳವಡಿಸ್ಕೋಬೇಕು. ಇಂಥ ವೇದಿಕೆಯಲ್ಲಿ ಏನಾದ್ರೂ ಶಿಕ್ಷಕರು ಹೇಳ್ತಾರೆ, ಅದನ್ನ ಉಣಬಡಿಸ್ತಾರ, ಅದನ್ನ ಸ್ವೀಕಾರ ಮಾಡಬೇಕು, ನಿಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೋಬೇಕು. ಆಗ ಏನನ್ನಾದ್ರೂ ಸಾಧನೆ ಮಾಡೋದಕ್ಕೆ ಸಾಧ್ಯತೆ ಐತಿ. ಪ್ರಪಂಚ ಬಹಳ ವಿಶಾಲವಾಗಿದೆ. ನಾವಿನ್ನೂ ಬಾವೆಗಳ ಕಪ್ಪೆ, ನಾವಿನ್ನೂ ಏನನ್ನೂ ತಿಳ್ಕೊಂಡಿಲ್ಲ. ತಿಳ್ಕೋಬೇಕು ಅಂತಕ್ಕಂಥ ಪ್ರಯತ್ನನೂ ಮಾಡ್ತಾ ಹೋದ್ರೆ ನಮ್ಮ ಬದುಕು ಏನು ಅರ್ಥ? ಬದುಕಿದ್ರು ಏನು ಸಾರ್ಥಕ ಇಲ್ಲ. ಸಮಾಜ ತುಂಬಾ ದೊಡ್ಡದಿದೆ.
ಸಮಾಜ ಮುಂದೆ ಬಹಳಷ್ಟು ಬೆಳೆದಿದೆ, ನಾವು ನೀವೆಲ್ಲ ಬಹಳಷ್ಟು ಹಿಂದಿದ್ದೀವಿ. ಅದನ್ನು ತಿಳ್ಕೊಳ್ಬೇಕು, ಸಮಾಜದಲ್ಲಿ ಬದುಕಬೇಕು. ಬದುಕಬೇಕು ಅಂತಂದ್ರೆ ಹೆಂಗೆ? ಒಬ್ಬ ದಾಸ ಶ್ರೇಷ್ಠ ಕನಕದಾಸರ ಜೀವನ ಚರಿತ್ರೆ, ಅವನು ಆಡಿರ್ತಕ್ಕಂಥ ಪದಗಳು, ಅವನು ಹೇಳಿರ್ತಕ್ಕಂಥ ವ್ಯಾಖ್ಯಾ ಕೀರ್ತನೆಗಳನ್ನ ಒಂದಿಷ್ಟಾದ್ರೂ ಕಲಿತು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಶಿಸ್ತನ್ನ ಮೈರೂಢಿಗೊಳಿಸ್ಕೊಳ್ಬೇಕು. ಶಿಸ್ತಿಂದ ಹೋದ್ರೆ ಏನನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನೀವ್ಯಾರು ಕೆಟ್ಟವರು ಅಂತಲ್ಲ, ಎಲ್ಲರೂ ಒಳ್ಳೆಯರಿದ್ರ. ಆದ್ರೂ ಇನ್ನೂ ಒಳ್ಳೆಯ ಬುದ್ಧಿಗಳನ್ನ ನೀವು ಸೇರಿಸ್ತಾ ಹೋಗ್ಬೇಕು. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತಾರೆ. ದಿನಂಪ್ರತಿ ಹೊಸದ ಹೊಸದನ್ನ ಕಲಿತಾ ಹೋಗ್ಬೇಕು, ಹೊಸದನ್ನ ಸೇರಿಸ್ಕೊಂತ ಹೋಗ್ಬೇಕು, ನಮ್ಮ ಜೀವನವನ್ನ ಶ್ರೇಷ್ಠಗೊಳಿಸ್ತಾ ಹೋಗ್ಬೇಕು. ಹಾಗೆ ಮಾತ್ರ. ಯಾವಾಗ ಈ ಜೀವ ಇರುತ್ತೋ ಗೊತ್ತಿಲ್ಲ, ಕ್ಷಣ ಮಾತ್ರದಲ್ಲಿ ನಾವು ಏನನ್ನಾದ್ರೂ ಕಳ್ಕೋಬಹುದು. ಹಾಗಾಗಿ ಇರುವಂತಹ ದಿನ, ಇರುವಷ್ಟು ದಿನ ಬೇರೆಯವರಿಗೆ ಒಳ್ಳೆಯದನ್ನ ಬಯಸಿ ಜೀವನವನ್ನ ಮಾಡುವುದು ಸಾರ್ಥಕ ಅನಿಸ್ತದೆ. ಹಾಗಾಗಿ ಒಳ್ಳೆಯ ಗುಣಗಳನ್ನ ನಿಮ್ ಜೊತೆ ಬೆಳೆಸ್ಕೊಳ್ಳಿ, ಒಳ್ಳೆಯ ಗುಣಗಳನ್ನ ನಿಮ್ ಜೊತೆ ಇರಿಸ್ಕೊಳ್ಳಿ. ಅವು ಮುಂದಿನ ನಿಮ್ಮ ಜೀವನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಸಮಯ ಸಿಗೋದಿಲ್ಲ, ಈ ತರ ವಾತಾವರಣದಲ್ಲಿ ಕುತ್ಕೊಳ್ಳೋದೇ ಒಂದು ಸೌಭಾಗ್ಯ, ಅರ್ಥ ಆಯ್ತಾ? ಅದನ್ನ ನೀವು ರೂಢಿ ಮಾಡ್ಕೋಬೇಕು ಅಂತ ಆಶಿಸ್ತಾ, ಇವತ್ತೆಲ್ಲರೂ ಮಕ್ಕಳು ಬಂದಿದ್ರಿ, ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೊಟ್ಟಿದ್ರಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸಿಬ್ಬಂದಿ ಬಳಗಕ್ಕೂ ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಕನಕನ ಶುಭಾಶಯಗಳನ್ನ ಕೋರ್ತಾ ನನ್ನ ಎರಡು ಅನಿಸಿಕೆಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್.